ಲಿಂಗಸುಗೂರು ತಾಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರೇ ನಗನೂರು. ಇದು ಲಿಂಗಸೂರು ತಾಲೂಕು ಕೇಂದ್ರದಿಂದ ಪೂರ್ವಕ್ಕೆ 27 ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮ ಒಬ್ಬ ವ್ಯಕ್ತಿಯ ನಾಮದಿಂದ ಬಂದಂತಾಗಿದೆ. ನಾಗ ಎಂಬ ವ್ಯಕ್ತಿ ಈ ಗ್ರಾಮದಲ್ಲಿ ಭಾಳ ಪ್ರಭಾವಶಾಲಿಯಾಗಿದ್ದ. ಆತನ ನಾಮದ ಪೂರ್ವಾರ್ಧದ, ಗ್ರಾಮದ ಪೂರ್ವಾರ್ಧದ ಹೆಸರದಲ್ಲಿ ನಾಗ ಎಂಬ ವ್ಯಕ್ತಿಯ ಹೆಸರಿನಿಂದ ಹುಟ್ಟಿಕೊಂಡು ಮುಂದೆ ಉತ್ತರಾರ್ಧದಲ್ಲಿ ಊರು ಅನ್ನುವಂಥದ್ದು ಸೇರಿಕೊಂಡಿದೆ. ಇದು ನಾಗನ ಪ್ಲಸ್ ಊರು, ನಾಗನೂರು ಎಂದಾಯಿತು. ಕಾಲಕ್ರಮೇಣ ನಾಗನೂರು ನಗನೂರು ಎಂದು ಬದಲಾಯಿತು.